ನಮ್ಮ HD ಕುಮಾರಣ್ಣವರು karnataka ದ ಕರುನಾಡಿನ ದೊರೆ, ಮಣ್ಣಿನ ಮಗ.
kumaraswamy 3 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ.
ನಮ್ಮ ರೈತರು ಉಳಿಯುವಾಗೆ ನಮ್ಮ ಕುಮಾರಣ್ಣವರು ಹೆಸರು MP ಆಗಿ ಅದ್ದೂರಿ ಲೀಡಿಂಗ್ ನಾವು ಗೆಲ್ಸ್ಕೊತೀವಿ.
ಇವತ್ತು 2 ಲಕ್ಷ ಲೀಡಲ್ಲಿ ಕುಮಾರಣ್ಣವರು ಮಂಡ್ಯ ಲೋಕಸಭೆ ಗೆಲ್ತಾರೆ.
kumaraswamy ಅಂತೇನು ಅಂತ ನಮ್ಗೆ ಗೊತ್ತು. kumaraswamy 3 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ.
ನಾವು ಗ್ಯಾರಂಟಿ ಕುಮಾರಸ್ವಾಮಿಗೆ ಹಾಕೋದು ಓಟು.
ಸರ್, ನಿಜವಾಗಿ ಹೇಳ್ತೀನಿ, ದೇವರ ಮನುಷ್ಯ ಅವರು ಸರ್, ಕುಮಾರಣ್ಣ ದೇವರ ಮನುಷ್ಯ.
25,000 ಕೋಟಿ ಸಾಲ ಮನ್ನಾ ಮಾಡಿರೋದು kumaraswamy. kumaraswamy 3 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ. ಅವ್ನು ಯಾರೋ ಸ್ಟಾರ್ ಚಂದ್ರ ನಮ್ಮನೆ ಮಗ ತಡೀಲಿ, ಸ್ಟಾರ್ ಚಂದ್ರು ಅವನೇನ್ ಬೇರೆ ಅಲ್ಲ, ಅಪ್ಟ ದಳ ಅವನು ಕರ್ಕೋ ದುಡ್ಡದೆ ಅಂತ ನಿನ್ಸವ್ರೆ. kumaraswamy ಅಂತೇನು ಅಂತ ನಮ್ಗೆ ಗೊತ್ತು. kumaraswamy 3 ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ. ದುಡ್ಡದೆ ಅಂತ ನಿಲ್ಸವ್ರೆ, ಅವ್ನು ಹಾಳು ಮಾಡಕ್ಕೆ ನಮ್ಮನೆ ಮಗ kumaraswamy ಅಲ್ಲ. kumaraswamy ನಿಂತ್ಕೋತಾರೆ ಅಂತ ಮೊದ್ಲೇ ಗೊತ್ತಿದ್ರೆ ಪುಟ್ಟರಾಜು ಅಂತ ಹೆಸರಿತ್ತು, ಸುರೇಶ್ ಗೌಡ ಅಂತ ಹೆಸರಿತ್ತು. kumaraswamy ಅಂತ ಏನೋ ನಿಂತಿದ್ರೆ ಓಡ್ಬಿಡೋನು ಸ್ಟಾರ್ ಚಂದ್ರು. ಈಗ ಸಿಗಾಕೊಂಡ್ಬಿಡೋಣ. ಸಿಗಾಕೊಂಡು ಗೆಲ್ಲಿ ನೋಡೋಣ. ಯಾವುದೇ ಕಾಡು ಗೆಲ್ಲಲ್ಲ, ದುಡ್ಡು ಏನು ಮಾಡಲ್ಲ. kumaraswamy ರೈತ ಸಾಲ 25,000 ಕೋಟಿ ಸಾಲ ಮನ್ನಾ ಮಾಡಿರೋದು kumaraswamy. kumaraswamy ಇವತ್ತು 25,000 ಕೋಟಿ ನಂದೆಲ್ಲ ಬಿಡಿ, ಸ್ಟಾರ್ ಚಂದ್ರು ಏನು ನಡೆಯಲ್ಲ. 25,000 ಕೋಟಿ ಸಾಲ ಮನ್ನಾ ಮಾಡಿರೋದು.
ಅದು ಅತಿ ಲೀಡಿಂದ ಗೆಲ್ಸ್ಕೊತೀವಿ.
ನಂದೆಲ್ಲ ಬಿಡಿ, ಸ್ಟಾರ್ ಚಂದ್ರು ಏನು ನಡೆಯಲ್ಲ. 25,000 ಕೋಟಿ ಸಾಲ ಮನ್ನಾ ಮಾಡಿರೋದು.
ತೆರಿಗೆ ದುಡ್ಡನ್ನ ನಮಗ್ ಕೊಡ್ತಾ
ನಂದೆಲ್ಲ ಬಿಡಿ,
ಅದಕ್ಕೋಸ್ಕರ
ಸ್ಟಾರ್ ಚಂದ್ರು ಏನು ನಡೆಯಲ್ಲ.
ನಮ್ಮ ರೈತರು ಉಳಿಯುವಾಗೆ ನಮ್ಮ ಕುಮಾರಣ್ಣವರು ಹೆಸರು MP ಆಗಿ ಅದ್ದೂರಿ ಲೀಡಿಂಗ್ ನಾವು ಗೆಲ್ಸ್ಕೊತೀವಿ.
25,000 ಕೋಟಿ ಸಾಲ ಮನ್ನಾ ಮಾಡಿರೋದು.
ಮಂಡ್ಯ ಜಿಲ್ಲೆ ನಮ್ಮ ಸಕ್ಕರೆ ನಾಡು ಏನಿದೆ, ಇವತ್ತು ನಮ್ಮ HD ಕುಮಾರಣ್ಣವರು karnataka ದ ಕರುನಾಡಿನ ದೊರೆ, ಮಣ್ಣಿನ ಮಗ. ಯಾರ್ಯಾರೋ ಮಾತಾಡ್ತಾರೆ, ನಾವು ತಲೆ ಕೆಡ್ಸ್ಕೊಳ್ಳೋದಂತಲ್ಲ. ಹೋಸಲಿ ತುಂಬ ಅರಿವಾಗಿದೆ. ನಮ್ಮಂಥ ನಿಷ್ಠವಂತ ಕಾರ್ಯಕರ್ತಿ ಬೆನ್ನೆಲುಬಾಗಿ ನಿಂತಿದ್ದೀವಿ. ಇವತ್ತು 2 ಲಕ್ಷ ಲೀಡಲ್ಲಿ ಕುಮಾರಣ್ಣವರು ಮಂಡ್ಯ ಲೋಕಸಭೆ ಗೆಲ್ತಾರೆ. ನಮ್ಮ ಭಾರತದ ಏಕೈಕ ಕೃಷಿ ಮಂತ್ರಿ ಆಗ್ತಾರೆ. ಏಕೈಕ ಕೃಷಿ ಮಂತ್ರಿಯಾಗಿ ಇವತ್ತು ನಮ್ಮ ಕುಮಾರಣ್ಣವರ ಮಂಡ್ಯ ಜಿಲ್ಲೆಗೆ ಅಪಾರವಾದಂಥ ಕೊಡುಗೆಯನ್ನು ಕೊಡುವಂತ ಸರ್, ನಿಜವಾಗಿ ಹೇಳ್ತೀನಿ, ದೇವರ ಮನುಷ್ಯ ಅವರು ಸರ್, ಕುಮಾರಣ್ಣ ದೇವರ ಮನುಷ್ಯ. ಯಾಕೆಂದ್ರೆ ಅವರು ಸತ್ಯಕ್ಕೆ ಬೆಲೆ ಕೊಡುವಂತ ಕರುನಾಡಿನ ದೊರೆ. ಅವರು ಸುಳ್ಳು ಹೇಳಿ ರಾಜಕಾರಣ ಮಾಡಿಲ್ಲ.
ನಾವು ಗ್ಯಾರಂಟಿ ಕುಮಾರಸ್ವಾಮಿಗೆ ಹಾಕೋದು ಓಟು.
ತುಂಬಾ ಅರಿವಾಗಿದೆ ನಮ್ಮಂತ
ಯಾಕೆ ನಮ್ ಸಪೋರ್ಟ್ ಮಾಡ್ತಾರೆ ನಮ್ಗೆ modi.
ಇವತ್ತು ನಮ್ಮ ಕುಮಾರ
ಆಗ್ತಾನೆ, ಇವನ್ ಆಗ್ತಾನೆ. ಎಷ್ಟು
ಬೆಲೆ ಕೊಡುವಂತ ಕರುನಾಡಿನ.
ಸುಳ್ಳು ಹೇಳಿ ತುಂಬಾ ಅರಿವಾಗಿದೆ ನಮ್ಮಂತ ಇವತ್ತು ನಮ್ಮ ಕುಮಾರ ಬೆಲೆ ಕೊಡುವಂತ ಕರುನಾಡಿನ.
ಇದು ಮಾನವೀಯ ಸಂದೇಶದ ಜನವಾಹಿನಿ.